ಹಾಯ್ ಹಲೋ ನಮಸ್ಕಾರ, karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾ ಇದ್ದೀನಿ mangalore ಸ್ಟೈಲಲ್ಲಿ ಚಿಕನ್ ಸುಕ್ಕ. ಈ ಚಿಕನ್ ಸುಕ್ಕ ಮಾಡಲು ಮೊದಲು ನಾನಿಲ್ಲಿ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಫ್ರೈ ಮಾಡಬೇಕಾಗುತ್ತದೆ. ಆವಾಗ ಮೆಣಸಿನ್ಕಾಯಿ ಕ್ರಿಸ್ಪಿಯಾಗಿರುತ್ತದೆ. ಇದನ್ನು ಫ್ರೈ ಮಾಡಿದಂಥ ಮೆಣಸಿನ್ಕಾಯಿನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಅದೇ ಬಾಣಲೆಯಲ್ಲಿ 2 ಟೇಬಲ್ ಸ್ಪೂನಷ್ಟು ಧನಿಯಾ, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಸೋಂಪು ಕಾಳು, 1 ಟೇಬಲ್ ಸ್ಪೂನ್ ಕಾಳುಮೆಣಸು, ಒಂದು 4 ಮೆಂತ್ಯ ಕಾಳು, ಜಾಸ್ತಿ ಹಾಕಬೇಡಿ ಕಹಿ ಬರುತ್ತದೆ, 4 ಮೆಂತ್ಯ ಕಾಳು ಹಾಕಿದ್ದೀನಿ. ಹಾಗೂ 5 ಲವಂಗ, 1 ಪೀಸ್ ಚಕ್ಕೆ, ಚಿಕ್ಕ ತುಂಡು ಜಾಯಿಕಾಯಿ ಹಾಗೂ ಸ್ವಲ್ಪ ಒಂದು 2 ಪೀಸಷ್ಟು ಜಾವಿತ್ರಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸ್ನ ಸಿಮ್ಮಲ್ಲೇ ಇಟ್ಟು ಈ ಮಸಾಲೆನ ಫ್ರೈ ಮಾಡಬೇಕು. ಈ ಮಸಾಲೆ ಫ್ರೈ ಮಾಡ್ತಾನೆ ಪರಿಮಳ ಘಮಘಮ ಅಂತ ಬರುತ್ತದೆ. ಅದರಿಂದನೇ ಚಿಕನ್ ಸುಕ್ಕಾಗಿ ಟೇಸ್ಟ್ ಆಗೋದು. ಇದನ್ನೆಲ್ಲ ಇವಾಗ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇವಾಗ ಇನ್ನೊಂದು ಸೈಡ್ ನಾನು ಮಣ್ಣಿನ ಮಡಿಕೆ ಇಟ್ಟಿದ್ದೀನಿ. ಇದಕ್ಕೆ ನಾನು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ಯೂಸ್ ಮಾಡಿದ್ದೀನಿ. ಇದಕ್ಕೆ 2 ದೊಡ್ಡದಾದ ಈರುಳ್ಳಿಯನ್ನು ಉದ್ದ ಉದ್ದಕ್ಕೆ ಹೆಚ್ಚಿ ಈರುಳ್ಳಿನ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೂ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ನಾನು ಇಲ್ಲಿ 3/4 kgಯಷ್ಟು ಚಿಕನ್ ಇದೆ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಒಳ್ಳೆ ಮಿಕ್ಸ್ ಮಾಡೋಣ. ಇದಕ್ಕೇನು ನೀರು ಹಾಕಬೇಡಿ, ಚಿಕನಲ್ಲಿ ನೀರಿನ ಅಂಶ ಇರುತ್ತದೆ, ಹಾಗೆ ಅದು ನೀರು ಬಿಡುತ್ತದೆ. ಇವಾಗ ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಒಳ್ಳೆ ಮಿಕ್ಸನ್ನು ಕೊಟ್ಟು ಒಂದು 5 ನಿಮಿಷ ಇದನ್ನು ಬೇಯಲು ಬಿಡ್ತಾ ಇದ್ದೇನೆ. ಇವಾಗ ನೋಡಿ, ಈ ಸೈಡು ಮಸಾಲೆ ರೆಡಿಯಾಗಿದೆ. ಈ ಮಸಾಲೆ ಪುಡಿನ ನಾನು ಬೇಯುತ್ತಿರುವ ಚಿಕನಿಗೆ ಸೇರಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನಾನು ನೀರು ಆ್ಯಡ್ ಮಾಡಿರಲಿಲ್ಲ, ಎಷ್ಟು ನೀರು ಬಿಟ್ಟಿದೆ ಅಂತ. ಇವಾಗ ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ, ಅದರ ನೀರನ್ನು ಸೇರಿಸ್ತಾ ಇದ್ದೇನೆ.
ಇನ್ ಕೇಸ್ ನಿಮ್ಗೆ ನೀರೇನಾದ್ರು ಬೇಕು ಅಂದರೆ ನೀರನ್ನು ಸೇರಿಸ್ಬೋದು. ಇವಾಗ ನೋಡಿ, chicken ಇಲ್ಲಿ ಬೇಯ್ತಾ ಇದೆ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಹೋಳು ತೆಂಗಿನ ತುರಿನ ತುರಿದು ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿನ ಹಾಕಿ ಈ ತೆಂಗಿನ ತುರಿನ ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸ್ನ ಸಿಮ್ಮಲ್ಲೇ ಇಟ್ಟು ಮಾಡಿ, ಇಲ್ಲಾಂದರೆ ಸೀದೋಗುತ್ತದೆ. ಸೀದಿಸ್ಬೇಡಿ ಕಾಯಿನ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದರಿಂದನೇ ಚಿಕನ್ ಸುಕ್ಕ ತುಂಬ ಟೇಸ್ಟಿ ಆಗುತ್ತದೆ. ಈ ಥರ ಫ್ರೈ ಮಾಡಿ ತೆಂಗಿನ ತುರಿ ಹಾಕಬೇಕು. ಇವಾಗ ಫ್ರೈ ಆದಂತಹ ತೆಂಗಿನ ತುರಿನ ಚಿಕನ್ ಸುಕ್ಕಾಗೆ ಸೇರಿಸ್ತಾ ಇದ್ದೀನಿ. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಇದರಲ್ಲಿ ಚಿಕನಲ್ಲಿ ಒಂದು ಸ್ವಲ್ಪ ನೀರಿದೆ, ಅದು ತೆಂಗಿನ ತುರಿ ಹಾಕಿದ ತಕ್ಷಣ ಗಟ್ಟಿಯಾಗುತ್ತದೆ. ನೋಡಿ ಸ್ನೇಹಿತರೆ, ಚಿಕನ್ ಸುಕ್ಕ ರೆಡಿ ಆಗ್ತಾಯಿದೆ. ಇದಕ್ಕೇನು ಲಿಂಬೆಹಣ್ಣು ಹಿಂಡುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾವು ಹುಣಸೆ ಹಣ್ಣಿನ ರಸನ ಮೊದಲೇ ಸೇರಿಸಿದ್ರಿಂದ ನಾನು ಲಿಂಬೆಹಣ್ಣಿನ ರಸನ ಸೇರಿಸ್ತಾ ಇಲ್ಲ. ಇವಾಗ ಫೈನಲ್ ಆಗಿ ಇದಕ್ಕೆ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ mangalore ಸ್ಟೈಲಲ್ಲಿ ಚಿಕನ್ ಸುಕ್ಕ ಮಾಡೋದಂತ ತುಂಬ ಟೇಸ್ಟಿಯಾಗಿರುತ್ತದೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ. ಹಾಗೂ ಇನ್ನೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಹೊಸದಾದ ವಿಡಿಯೋಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends.